ಬಾ ಬಾ ಬಾ.
ಎಲ್ಲಿ ಎಬ್ಬಿಸೋದ್ರಿ? ನಂದು ಬಿತ್ರಿ. ಅಯ್ಯಯ್ಯೋ, ನಂದು ಹೊಡಿತು, ಬಿಂದಿಗೆ ಹೊಡಿತ.
ಅಯ್ಯೋ ನಂದು ಮುರಿತು ಕಮ್ಮನ ಕತ್ರನ ಮುರಿತ.
ಯಾವ ನೀನು ಮುಡ್ದಾರ, ಹಳೆ ಮುಡ್ದಾರ? ಯಾಕ ಎದುರಿಗೆ ಕೊಡ ಹೊತ್ತು ಬರೋ ಹುಡುಗಿ ಕಾಣ್ಲಿಲ್ಲ ಕಣ್ಣಿಗೆ? ಯಾಕ ಏನಂತೈತಿ ನಿನ್ನ ಮೈ?
ನೀ ಯಾವಳೆ ಕೊಡ ಹತ್ತು ಬರೋ ಬಿಡ್ನಾಡಿ ಹೆಣ್ಣ? ನನ್ನ ಮೇಣತಿ ನಿನ್ನ ಎಡ್ಡು ಕೆಂಪನ ಹಣ್ಣ ತಿನ್ಬೇಕಂತೈತಿ.
ಯಾಕೋ ಜೋಕಮಾರ, ಹಳೆ ಜೋಕಮಾರ, ಏನಂತೈತಿ ನಿನ್ನ ಚೊಣ್ಣದ ಲಾಡಿ?
ನಿನ್ನಂತ ಹರಿದ ಹುಡುಗರ ಕೈಯಾಗ ಹರಿಸ್ಕೊಂಡಂತ ಹತ್ತು ಲಾಡಿ ತಯಾರು ಮಾಡೋ ಬೌದ್ರ ಹುಡುಗದನ್ನ.
ಯಾಕೋ ಹುಡುಗ ಬೆಳ್ಳಿನ ತುಡುಗ, ಒಂದ್ ಕೊಡಬಾರ್ದ ಕೊಟ್ಟನಂದ್ರ ಆಕೈತಿ ನಿನ್ನ ಬಾಯಿ ಬಗಡ.
ಏ ಹುಡುಗಿ ತುಪ್ಪ ತುಡುಗಿ ಪುನಸ್ ಬೇಡ ನನ್ನ ಮುಂದೆ ಬಾ ನಡಿಗೆ ಬಾ ಜಿಗದಾಡಿದಿ ಬರ್ತತಿ ಎಂಟು ಪುಟ ಬಡಗಿ.
ಅಯ್ಯಯ್ಯ, ಜಾಸ್ತಿ ಜಾಸ್ತಿ ಮಾಡಿದ್ರೆ ಇಲ್ಲೇ ಬಂದು ಕುಂದಿರ್ತಾನ. ಲೇ, ಇಷ್ಟ ಐತ ನಿನ್ನ ತಂಡಿಯವ?
ಆ ಮಾಡ ಮಾಡ.
ಹೌದು, ಒಳ್ಳೆ ಬೌದ್ಧರ್ ನಂಗ ಮಾತಾಡ್ತಿಲ್ಲ. ಯಾರ್ ನೀನ?
ನನ್ನ ಜೋತ್ಯಾಡು ಸಾಮಾನ್ ನೋಡಿರ್ನ ಗೊತ್ತಾಗ್ಬೇಕು ನಿನಗೆ.
ಅಯ್ಯೋ, ಈ ಒಂದೇ ಸಿನ್ಗೆ ಜೊತಾಡಕತ್ತ ಏನು? ಏಯ್, ಅಂದ್ರ ನೀನು ಟೇಲರ್ ಅನ್ನ?
ಬರೀ ಅಟ್ಟ ಮಾತ್ನ್ಯಾಗ ಮಾತಾಡಿದ್ರೆ ಹಂಗ ಹುಡುಗಿ.
ಹಾ,
ಒಮ್ಮೆ ನಿನ್ನ ಚಕಾಪಕನು ಜಂಪರ್ ನನ್ನ ಕೈಯಾಗ ಕೊಟ್ಟ ನೋಡ ಹೆಂಗ ಜಗ್ ಬಗ್ ಜಗ್ ಬಗ್ ಜಗ್ ಬಗ್ ಜಗ್ ಬಗ್ ಬಗ್ ಅವನು ಓಣ್ಯಾಗ ಹೊಂಟ್ರ ಅರವತ್ತು ವರ್ಷ ಮುಂದಕ್ಕೆ ನಿನ್ನ ನೋಡ್ಬೇಕು ಹಂಗ ಹೊಲ ಕೊಡ್ತೀನಿ.
ನೀವು ಹುರುಪ್
ಅಂತೂ
ನೀವು ಹುರುಪೆತ್ತು ಕುಡಿದಿರ್ಬೇಕ್ರಿ ಈ ಮನೆಗಂಡ.
ಹೌದ್ರಿ,
ಅಂದಂಗ ನೀವು ಮ್ಯಾಚಿಂಗ್ ಹೊಲಿತೀರಿ ಅಂದಂಗಾತ.
ಬರೀ ಹಂಗ ಮನ್ಸಿನ್ಯಾಗ ಮಾತಾಡಿದ್ರೆ ಹೆಂಗ ಹುಡುಗಿ.
ಹಾ,
ಒಮ್ಮೆ ನನ್ನ ಕಡೆ ಹೊಲಸ್ಕೊಂಡ್ ನೋಡ ಆಮ್ಯಾಗ ಗೊತ್ತಾಗತ್ತಿ ಮ್ಯಾಚಿಂಗ.
ಅಂದಂಗ ಹೊಲಿಯೋ ಟ್ರೈನಿಂಗ್ ಬಾಳ ಆಗೈತೆ ಅಂದಂಗಾತ.
ಅದಕ್ಕಂತ ಹೇಳಿ ಮಮ್ಮದ ನನ್ನ ಕಡೆ ಹೋಗಿ ವರ್ಷಾನಗಟ್ಲೆ ತಡಿ ತೆಂದ್ ಬಾಲಕ್ ಕೈ ಹಚ್ಚಿ ನಿಮ್ಮಂತ ಹರಿ ಹುಡುಗನ ಗುದ್ದಾಡ್ಕೋದನ ಬಂದನೆ.
ಏ ಯಾಕೋ ಏನದು ನೀ ಮಾತಾಡುದು?
ಏನಿಲ್ಲ, ನಿನಗೆ ಎಲ್ಲಿ ಕಟ್ಟಬೇಕು, ನಿನ್ಗೆ ಎಲ್ಲಿ ಪಳ್ಳಬೇಕು, ನಿನಗೆ ಎಲ್ಲಿ ಏನ್ ಬೇಕು ಚಂದಗ ಹೊಲ ಕೊಡ್ತೀನಿ ಅಂದೆ.
ಅಂದಂಗ ನೀವು ಜೋಡಿ ಹಾಕಿ ಪುಗ್ಗ ತಗದ ಮ್ಯಾಚಿಂಗ್ ಹೊಲಿತೀರ ಅಂದಂಗಾತ.
ಅಯ್ಯೋ ಅಂತ ಜಂಪರ್ ಅಂತೂ ಹೊಲ್ಯಾಕಿ ಎತ್ತಿದ ಕೈ ಮಗನ ಬಾಯಿಲ ಬಾಯಿಲ
ನೀ ಬಾ ಇಲ್ಲಿ, ಇಲ್ಲಿ ಬಾ.
ವಾಮಿ ವಾಮಿ ಪೂರ ಬೌಡಿ ಎಲ್ಲ ಮಾಪ ತಗೊಂಡ ಸೋಳ್ರ ತನಕ ಪಟ್ಟಿ ಇಟ್ಟ ಸುಯ್ಯತ್ತ ಹೊಲ್ಯಾಕತ್ನಪ್ಪ ಅಂದ್ರ ಹೊತ್ತು ಹೊಂಡದ್ರಾಗ ನಾವು ಪುಗ್ಗ ತಿಳ ತಯಾರ.
ಹಾ, ಏಟ ಹಾಗಾದ್ರೆ ಇವತ್ತು ನಾನು ಬರಲಿ?
ಅಯ್ಯೋ ಟೊಣ್ Twenty four hours ನನ್ನ ಸೂ ನನ್ನ ಸೂಜಿ ಗೋಟಾಕತಿ ಬೆಕ್ಕದಂಗ ಅವಶ್ಯವಾಗಿ ಬಾ.
ಅವಾಗ ಅವಾಗ ನಡಬ. ಹಂಗಾದ್ರ ನಿಮ್ಮ ಹೆಸರು?
ನೋಡ ಹುಡುಗಿ, ಇಲ್ಲಿ ಮುಂದೆ ಕೂತ ಹುಡುಗ್ಯಾರು ಟೇಲರ ಅಂತಾರ, ಹಿಂದೆ ಕೂತ ಆಂಟಿಗಳು ಏ ಟೇಲರಪ್ಪ ಅಂತಾರ. ನಿಮ್ಮಂತ ಹರಿಯದ ಹುಡುಗಿಯರ್ ಅದಾರಲ್ಲ ಇಪ್ಪತ್ತೆರಡು ವಯಸ್ಸಿನ, ಏ ಟೇಲರ್ ಚಲೋ ಮಾಮ ಅಂತಾರ.
ಹಾ, ಯಾಕ ನಂದು ಕೇಳಂಗಿಲ್ಲನ? ಮರ್ತೇನು?
ಅಂದಂಗ ನಿನ್ನ ಹೆಸರೇನ?
ಮರಿಬೇಡ ಮಾಮ, ಒಟ್ಟ ಮರಿಬೇಡ.
ಹಂಗ ಇರ್ಬೇಡ, ಮರಿದಿಲ್ಲ.
ನೀ ಮರತ್ರ ನೀ ಎಲ್ಲಿ ಕಚ್ಚ ರೋಡಿಗೆ ಹೋದ್ರ ಒಳ್ಳೆ ನ್ಯಾಷನಲ್ ಹೈವೇಕ ತರ್ತೀನಿ ಅದನ್ನ.
ಆ ತರತ್ತ ನಾನು ಬೆಳ್ಳ ಬೆಳಗಂತ
ಅದ ಅದಕ್ಕ ಬೇಕಂತ ಕರ್ಸಿ ಅಂತ ಗೊತ್ತಾಯ್ತು ದೋಸ್ತ, ಸಮಾಧಾನ.
ಗೊತ್ತೈತೆ. ರೂಪಾಯಿ ಎಟ್ ಕೊಟ್ಟಿ?
ಆ ಏ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ ಯಾವ
ಏ ಕ್ಯಾ ಹುವಾ ಕ್ಯಾ ಹುವಾ ನಾವು ಕಬರ್ ಹರಿಯುವ
ಎಲ್ಲ ಸುಳ್ಳ,
ಆ ಹರ್ಯಾಕಂತ ನೋಡು, ನೀ ಹರಿತೀವ ನಾ ಹರಿದು
ಎಲ್ಲ ಸುಳ್ಳ.
हे
ತರತೀನೋ.
ನೋಡಕೈತಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಸರಿ ಮ್ಯಾಲಿ
गलाव में पानी आ गया।
ಡಿಡಿಕ್ಕ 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 ಎಂದು
ಕಡಿಡಿ ಕಡಿಡಿ ಆಡ್ಯಾನೆ.
ಆಡೋದು ಬೆಳಗು ಮುಂಜಾನೆ ಐತಿ, ಈಗ ಆಡೋಣಂತ.
ಏ ಈಗ ಆಡೋಣ
ನನ್ನ ನನ್ನ ಹೆಸರು ಚಕೋರಿ ಅಂತ ನೋಡ್ರಿ, ಹೇಳ್ತೇನೆ ತಡ್ರಿ.
ಅಂತೂ ಚಲುವ ಚಕೋರಿ ಕೂಡಿ ಬಳಿನ ಹಾಬಿ ಹಬ್ಬದಂಗಾತ.
ಹಾ
ಚಕೋರಿ ಚಕೋರಿ ನನ್ನ ನನಗ ಟೇ ಮುಗಿಸಪ್ಪ.
ಹೇಳ್ರಿ ಹೇಳ್ರಿ. ಪುಲ್ಲಿಂಗ ಅಲ್ಲ ಸ್ತ್ರೀಲಿಂಗ. ಹ್ಞೂ ಯಪ್ಪ, ಇವ ನಾಗರಾವ್ ಎಬ್ಬಸ್ಕೊಂಡ್ ಬರ್ತಾನ ನಿಂದಕ್ ಸರಿ. ಬ್ಯಾಡಪ್ಪ ಯಪ್ಪ, ನಮ್ಮ ಹಾ
ಎಂತ ಅಂತವ ಒದ್ದಾಡ್ ಹೋಗ್ಯಾವ ನೋಡೋಣ.
ನೋಡೋಣ. ಬಂದಿನ ಬಂದಿಲ್ಲ ಎರಡು ವರ್ಷದಿಂದ ಬಂದಿನ ರೊನ್ನಾಳಕ್ ಬಂದಿಲ್ಲ ಅಂತ ತಿಳ್ಕೊಬಾರ್ದು.
ಓ ಅದು ಎರಡ್ ಸಾವಿರ ಹತ್ತೊಂಬತ್ತರಾಗ ಬಂದಿ, ಈಗ ಎರಡ್ ಸಾವಿರ ಇಪ್ಪತ್ನಾಕ ಅಮ್ಮ ಶ್ರೀನು ಮಾಮ ಹೈ.
ಏನ ನೆನಪಿಲ್ಲ ಇರ್ಬೇಕು ದೋಸ್ತ. ಈಗ ಒಂದ್ ಸ್ವಲ್ಪ ನನಗ್ ಮಾನಸಿಕ ಆಗೈತಿ. ಯಾಕಂತ ಕೇಳ್ತೀನ? ಕೇಳ, ಯಾಕಂತ ಕೇಳ.
ಆ ಹೇಳು ಹೇಳು ಹೇಳಕ ಕರ್ಸಿ ಹೇಳು.
ಮೊನ್ನೆ ನಮ್ಮ ಆರ್ ಸಿ ಬಿ ಹೋತಲ್ಲ, ಒಂದ್ ಸ್ವಲ್ಪ ಮನಸ್ಸಿಗೆ ನೋವು ಆಗತ್ತೆ.
ನಮ್ಮ
ಮೊನ್ನೆ ಹದಿನೆಂಟನೇ ತಾರೀಕಿಗೆ ಚೆನ್ನೈದವ್ರನ್ನ ಹೊರ ಕಳಿಸೀವಿ. ಅದ್ ಆ ಪುಗ್ಗ ಮಾರೋರ್ ಅವ್ರ ಅವ್ರು. ಇನ್ನ ಹದಿನೆಂಟನೇ ವರ್ಷಕ್ಕ ಆರ್ ಸಿ ಬಿ ಕಪ್ ನಮ್ಮದ.
ನೋಡು ಹುಡುಗಿ, ನಮ್ಮ ನಮ್ಮದು ಲೈಫ್ ಹಂಗಾಗೈತಿ.
ಆರ್ ಸಿ ಬಿ
ಆ ನಾವು ನಾ ಕಪ್ ಸಿಗೋಲ್ದು, ನಮ್ಮ ಹುಡುಗಿ ನಮಗ ಸಿಗೋಲ್ದು.
ಏನ್ ಏ ದೋಸ್ತ
ಮುಂದಿನ ಸಲ ಇಪ್ಪತ್ತೈದಕ್ಕೆ ಆ ಹುಡುಗಿ ಆ ಕಪ್ ನಮ್ದ, ಆ ಹುಡುಗಿ ಅವ್ರವ್ವ ನಮ್ದ.
ದೋಸ್ತ ತಡಿ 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 ಈ ತಡಿ, ಇಲ್ಲಿ ಹೇಳ್ತೀನಿ ಕೇಳ. ಈ ಸತಿ ಕಪ್ಪು ಬಂದಿತ್ತಂದ್ರ ಕ್ರೇಜ್ ಉಳಿತಿತ್ತನ?
ಇಲ್ಲ ಲೇಡೀಸ್ ಹೊಡೆದಾರ ಹೇಳತ್ತ ಸುವರ್ಣ ಮತ್ತೆ ಹಾಕೋ.
ಇಲ್ಲಲ್ಲ, ಇರ್ಬೇಕದ. ಅದು ಬರ್ಲಿ ಬಿಡ್ಲಿ, ಒಟ್ಟ ಆ ಕ್ರೇಜ್ ಇರೋದ ಬಿಡು, ಇರೋದ ಅಂತ ಗ್ಯಾರಂಟಿ ನಮ್ಮದ.
ಈ ಸಲ ಕಪ್ಪ
ಜೈ R C B, R C B, R C B.
R C B.
R C B R C B R C B R C B R C B R C B.
ಹೌದು, ನಾವು ದಿನಾ ಮಾಡಿ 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 ನಮ್ಗೆ ಸುಸ್ತಾಗೈತಿ, ನಾವು ಸ್ವಲ್ಪ ನಿದ್ದಗಣ್ಣಾಗ ಅದೀವಿ. ಇವ್ರು ವರ್ಷಕ್ಕೊಮ್ಮೆ ಮಾಡ್ತಾರ, ನೋಡಕ ಬರ್ತಾರ ಅಪೇಕ್ಷೆ ಮೇರೆಗೆ. ಅವನವನ ಪ್ರೇಕ್ಷಕರು ನಿದ್ದಗಣ್ಣ ಕುಂತಾರ, ನಾವು ಒಟ್ಟ ಸ್ವಿಚ್ ಅಪ್ ಆಗ್ಬಿಟ್ರ.
ಏ ಎದ್ದು ಹೊಡ್ರಿ, ಹೋಗಿ ಎದ್ದು ಹೊಡ್ರಿ.
ಸೊಡ್ಡಡಿ ನೋಡೋನು, ಸೊಡ್ಡಡಿ ನೋಡೋನು,
ಅದರಿಲ್ಲ ಸುನ್ ಸೌಂದರ್ಯ ಪ್ಯಾಂಟ್ ಸಾರ್ಯಾರದ್ರಿ.
ಇಲ್ಲ ಇಲ್ಲ ಇಲ್ಲ, ರೋ ರೋ ರೋನ್ಯಾದವ್ರು ಸ್ವಿಚ್ ಅಪ್ ಸ್ವಿಚ್ ಅಪ್ ಆಗ್ಯಾರ ಇಬ್ರು, ಸ್ವಿಚ್ ಅಪ್ ಆಗ್ಯಾರ, ಸ್ವಿಚ್ ಅಪ್ ಆಗ್ಯಾರ ಇಬ್ರು, ಸ್ವಿಚ್ ಅಪ್ ಆಗ್ಯಾರ, ಸ್ವಿಚ್ ಅಪ್ ಆಗ್ಯಾರ ಇಬ್ರು, ಸ್ವಿಚ್ ಅಪ್ ಆಗ್ಯಾರ, ಸ್ವಿಚ್ ಅಪ್ ಆಗ್ಯಾರ ಇಬ್ರು, ಸ್ವಿಚ್ ಅಪ್ ಆಗ್ಯಾರ.
ಏ ಸ್ವಚ್ಛಪ್ಪಾಗಿಲ್ಲ, ನಾವು ಸ್ವಚ್ಛಪ್ಪಾಗಿಲ್ಲ. ಬೆಳತನ ಕೊಟ್ಟತೇವ ನಿನ್ನ ಬೆಳತನ ಕೊಟ್ಟತೇವ.
ಆತ ಮತ್ತ ಕೇಳು, ಮತ್ ಕೇಳು, ಏನಾರ ಕೇಳು,
ಸೊಡ್ಡಡಿ ನೋಡೋನು,
ಕೇಳಿ
ಮಾತಾಡ್ರೋ ಮಾತಾಡ್ರಿ.
ನೋಡ ಹುಡುಗಿ, ನನಗೊಂದ್ ಟೇಲ ಟೇಲರ್ಕಿ ಮಾಡಕ್ ಒಂದ್ ರೂಮ್ ಕೊಡ್ತೀಯಾ?
ರೂಮ ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತಿ? ನಮ್ಮ ಅಪ್ಪ ಕೇಳಿ ಈ ಸಲ ಕೊಟ್ಟ ಬಿಡಿಸ್ತೀನಿ ನೀನು
ನೋಡ ಹುಡುಗಿ, ತಡಿ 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 ತಡಿ, ನಿನ್ನ ಮ್ಯಾಗಿಂದ ಕೊಡ್ತೀವೋ ನಮ್ಮ ತಳಗಿಂದ ಕೊಡ್ತೀವೋ? ತಡಿ, ನಿನ್ನ ಮ್ಯಾಗಿಂದ ನಿನ್ನ
ದೋಸ್ತ. ಮ್ಯಾಗಿಂದು ಫುಲ್ ಬಿಸಿ ಐತಿ, ಕೆಳಗಿಂದು ಫುಲ್ ಬಿಸಿ ಐತಿ, ನಡಬರ್ಕಿಂದು ಕುಲ್ಲ ಐತಿ, ಬೇಕಿರೋ ತಗೋ ಜಾಗ ನೀನು.
ನೋಡು, ನಮಗ ಆ ನಾವು ಕಟ್ನೇರ್ ಬಸದ್ರು ಬಸಲ್ಯಾಕ ತಳಗಿಂದ ಬೇಕ.
ಹಾ, ನಮ್ಮ ಅಪ್ಪನ ಪರ್ಮಿಷನ್ ಕೇಳ್ಬೇಕು ಮೊದಲು.
ಕೇಳ ಕೊಡ್ಲ, ಅದಕ್ಕೆ ನಗತ್
ಆ ನೀ ಹ್ಞೂ ಅಂದ್ರ ನಮ್ಮ ಅಪ್ಪ ಕೇಳಿ ಕೊಟ್ಟ ಬಿಡಿಸ್ತೀನಿ, ಏನ್ ತಲೆ ಕೆಡಿಸ್ಕೋಬೇಡ. ಕೇಳು ಮತ್ತ, ಯಾಕ ಮರ್ತೇನು?
ಹೇಳ ಮತ್ತ. ನೀ ಮರ್ತಿ, ನಾ ಮರ್ತಿಲ್ಲ.
ಸೊಡ್ಡಡಿ ನೋಡೋನು.
ಮರ್ಯಾಕತ್ತಾನ ಮಾಮ. ಮತ್ತೆ ಯಾಕೆ ತಡ? ಎಬಸ ಎಬಸ
ನಡುವರಾಗ ಕಡದರ ಕಡಲಿ ಹೊರತನ ಬಿಡದಲ್ಲ, ಬಿಟ್ಟರೆ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ.
ಹೆಂಗದಿಯವ?
ಹಿಂಗದಿನಪ್ಪ.
ಮೊದಲ ನೀ ಯಾರು?
ಮೊದಲ ನೀ ಯಾರ?
ಸೌಂದರ್ಯ
ಊರಿ
ಊರ್ ಮೀನ್ರಿ.
ನೀ ಹದಿನಾಲ್ಕು ಮೀನ್ರಿ ಕರ್ರ ಕರ್ರ ಬಾ.
ತಿಂಡಿತ್ತಂದ್ರ ಅರ್ಬಿ ಕಳೆದ್ ಬಾ.
ಬಾ ಬಾ ಬಾ.
ನಡುವರಾಗ ಕಡದರ ಕಡಲಿ ಅರತನ ಬಿಡದಲ್ಲ, ಬಿಟ್ಟರೆ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ನನಗಿಲ್ಲ, ನಿಮ್ಮ ಪಾಡನಲ್ಲ ಕರ ಅರ್ಜಿಗೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಮಾರ ಲಲ್ಲ ಹಿಲ್ದಿಂದ ಗೆಳತಿ ನೋಡುನ ಮುಂದಿಂದ ಸದ್ದಗ ನಿಲ್ತನಿನಾಗಿಲ್ದು. ಏನಾಗದು ಗೆಳತಿಲೆಲ್ಲ ಸಂಬಂಧ, ಏನಾಗದು ಗೆಳತಿಲೆಲ್ಲ ಸಂಬಂಧ. ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಸೋದರ ಹೆಣಲ ಕಟಗಣದಾನ ಸಾಲಿಗೆ ಹೋಗಾಕಿ, ಐಸಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಕಿ. ಯಾರಿಗ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನ ಮನಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನೋ ಹಲ್ಲದು ಆಗೇತಿ ಹೋದ ಮ್ಯಾಲ. ನಡುವೇರಾಗ ಕಡದರ ಕಡಲಿ ಬರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಕರ ಅರ್ಜಿಗೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಕರ ಅರ್ಜಿಗೆ ನನಗಿಲ್ಲ. ಲಾ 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 ಲಾ.
ಬಂದೆ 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 ಬಂದೆ.
ನಾ ಮುದುಕನಾದ್ರೂ ಇನ್ನೂ ಬಾಳ ಸಣ್ಣವ, ನಾ ಮುದುಕನಾದ್ರೂ ಇನ್ನೂ ಬಾಳ ಸಣ್ಣವ. ಕರಿ ಮೀಸಿಗೆ ಬಿಳಿ ಬಣ್ಣ ಹಚ್ಚವ, ಬಿಳಿ ಮೀಸಿಗೆ ಕರಿ ಬಣ್ಣ ಹಚ್ಚವ. ನಾ ಮುದುಕನಾದ್ರೂ ಇನ್ನೂ ಬಾಳ ಸಣ್ಣವ, ನಾ ಮುದುಕನಾದ್ರೂ ಇನ್ನೂ ಬಾಳ ಸಣ್ಣವ. ಕಾಲೇಜ್ ಹೋಗು ಹುಡುಗಿಯರ್ ಲೈನ ಹೊಡಿಯಾವ, ಕಾಲೇಜ್ ಹೋಗು ಹುಡುಗಿಯರ್ ಲೈನ ಹೊಡಿಯಾವ. ಅವರು ಒತ್ತರ ಅವರು ಒತ್ತರ ಒದಿಸ್ಕೊಂಡ ಬರಾವ.
ನಾ ಮುದುಕನಾದ್ರು ಇನ್ನು ಬಾಳ ಸಣ್ಣವ. ಹೇ, ನಾ ಮುದುಕನಾದ್ರು ಇನ್ನು ಬಾಳ ಸಣ್ಣವ. ಹೇ
ಛೇ ಛೇ ಛೇ, ಇಲ್ಲೂ ಇಲ್ಲ. ಇವನ ಅವನು ಎಲ್ಲಿರು ಕೂತತಿದು? ಯಾವ್ದ ಒಂದ್ ಹಂಗ ಕಾಂತತ್. ಏಳ್ಮಿಂಡ್ರಿ ಹುಟ್ಟಿದ್ ಅಲ್ಲೋ ಮಾರಾಯ. ಸಣ್ಣದ ಮಾದೇವಾಯಿನ ಕಾಣೋಲಾಗ್ಯಾಳ ಇವನು. ಅವನು ಹುಡುಗ್ಯಾಡ್ ಸಾಕಾತ. ಅಜ್ಜಿಬಾಯಿ, ಏ ಅಜ್ಜಿಬಾಯಿ ಎಲ್ಲದೆ ನನ್ನ ಬಂಗಾರಿ? ನೀವಿಬ್ರು ಕೂಡಿದ್ರ ಕೈ ಮಾಡಿಲ್ಲ ನೋಡ್ತೀನಿ. ಇವ್ ನಾವು ನೀವು ಬಂದ್ರು ಕೈ ಎತ್ತುದಿಲ್ಲ ಬಿಡು. ಏನ್ ಮಾಡುದಪ್ಪ, ಹಿಂಗ ಮರ್ಗುದಾಗೈತ್ ನಮ್ದು. ಯಾವ್ಲಿ ಏಳ್ ಮಿಂಡ್ರಿ ಪೇಳ್ ಮಿಂಡ್ರಿ ಹುಟ್ಟಿದ್ದು ಇಲ್ಲಿ ಯಾಕೆ ನಿತ್ತಾವು? ಏನಂದಿ? ಹಗ್ಗೋ ಮಾರ್ಯ, ಸುಮ್ಮ ಕುಂದ್ರು. ಯಪ್ಪ, ಈ ವಯಸ್ಸಿನ ನನಗೆ ಯಾಕೆ ಬೇಕದು? ಯವ್ವ ನನ್ನ ಮಗಳ ಚಕೋರಿ,
ನಾ ಬಿರ ನಾ ಬಿರ್ಸಿಗಿರ್ತೇನೆ, ಅವ ಎಬ್ಬಿಸ್ಕೊಂಡ್ ಬಂದ ಬಿಡ್ತಾನೆ, ಏನ್ ಮಾಡ್ಲ?
ಯವ್ವ ನನ್ನ ಮಗಳ ಚಕೋರಿ,
ಯಪ್ಪ ಯಪ್ಪ
ನಿನ್ನವನು ತೋನಿ ನಿಮ್ಮ ಅವನು ಇಲ್ಲೇ ಇದೆಯಾ?
ಯಪ್ಪ, ಆಯ್ತಲ್ಲ ಆಯ್ತಲ್ಲ ಆಯ್ತಲ್ಲ.
ಏನ್ ಮಾಡಿದ್ಯ?
ಏನ್ ಮಾಡಿಲ್ಲ ಯವ್ವ? ಅಲ್ಲೋ ನಿನ್ನ ಅವನು
ಹೇಳ ನಿಮ್ಮ ಅಪ್ಪನ್.
ಒಂದು ಮುಂಜಾನೆ ಹುಡುಕಾಡಕತ್ತ ನಿನ್ನ. ನೀರಿಗೆ ಹೋಗೋದು ಬಿಟ್ಟು ತನ್ನ ಮಾರಿ ನೋಡ್ಕೊತ ನಿಂದ್ರ ಅಂದೆ ನೀ ಮಗ.
ಇಲ್ಲ.
ಮತ್ತೆ ನಂದು ನಿನ್ನ ಅವನ. ಅಲ್ಲ, ಒಂದು ಮುಂಜಾನೆ ಹೋಗಿ ಇನ್ನ ನೀರ್ ತಂದಿಲ್ಲ ಯಾಕೆ?
ತಡ್ರಿ ಸಾಹೇಬ್ರ, ಅವಳು ಏನಂತ ಹೇಳ್ಯಾರ ಮಾತಾಡ್ರಿ.
ನೀ ಯಾವ್ಲಿ ಉದ್ದಿನ ಕಡ್ಡಿ ಮಾರಿ ಅವ್ ನನಗ ಸಾಹೇಬ್ರ ಅಂತಿ?
ಯಪ್ಪ, ಇವ ಇವ
ಏನಂದು ನಿನ್ನ
ಇವ.
ಹ್ಮ್ ಮತ್ತ ಮುಂದ್ ಹೋಗ್ಬೇಡ, ತಡ್ಕೋದಿಲ್ಲ.
ಓ ಓ ನೋ ನೋ ನೋ.
ನಿಮ್ಮ ಅವನು ಹೇಳ,
ಏನ ಮಗು ಏನ ಮಗು?
ಗಡುಬಿರ್ಸು ನಿನ್ನವನು ಹೇಳ.
ಯಪ್ಪ ಯಪ್ಪ, ಅವ ಅದನ್ನಲ್ಲ,
ಆ
ಏನ್ ಮಾಡ್ಯಾನ ಅವನು?
ಅವ ಅದನ್ನಲ್ಲ.
ಆ
ಏನ್ ಮಾಡ್ಯಾನ ನಿನ್ನ ಅವನು?
ಏಯ್, ಏನ್ ಮಾಡ್ತಾನ? ಅರ್ಬಿ ಅರ್ಬಿ ಹೊಲ್ಯಾಕ ಬಂದನು, ಅರ್ಬಿ ಹೊಲ್ಯಾಕ.
ಆ ಮತ್ತ
ಹಿಂಗ ನೋಡಿದ್ರ ಸೊಳ್ಳಿಗತೆ ಹಾರಿ ಹೋಗಂಕ ನಾವು ಊದಿದ್ರ ಅರ್ಬಿ ಹೊಲಿತಾನ.
ಹ್ಮ್
ಎಲ್ರ ಪ್ಯಾಚ್ ಬಡಿದ ಪೂಚ್ ಬಡ್ದು ಮಕ್ಕಳದಾರ ಇವ್ರು. ಅರ್ಬಿ ಹೊಲ್ಯಾವ್ ಅರ್ಬಿ ಹೊಲ್ಯಾವ್.
ಯಪ್ಪ ಯಪ್ಪ ಯಪ್ಪ, ಇವಾಗ ಒಂದು ರೂಮ್ ಬೇಕಂತ, ನಮ್ದು ಕೆಳಗಿನ ರೂಮ ಬೇಕಂತ ಇವಾಗ ಕೊಟ್ಟು ಬಿಡುನ.
ಏನು ನಿಮ್ಮ ಅವನು ಎರಡು ಗುತ್ತಿಗೆನ ಕೊಟ್ಟು ಬಿಡು ಅವನಿಗೆ.
ಕೂತ್ರೆ ಸಾಲೆ ಬಾಂದ್ರಿಗೆ ಬಚ್ಚೆ ದೌಡ ಪೂತಕಿಗೆ.
ಆ ರೇಟ್ ಬಗೆಹರಿಸ್ಲಾರ ಕೊಡ್ತೀನಂತೆ ನಿಮ್ಮ ಅವನು.
ನೀ ಅದಿಲ್ಲ ರೇಟ್ ಬಗೆಹರಿಸಿನಿ, ನಿನ್ನ ಎದಕ್ ಬಿಟ್ಟಿನ? ನೀನ್ ಮೂರು ಬಿಟ್ಟ ನಿಂತಿ
ನಿನ್ನವ್ ನಾ ಮೂರ್ ಬಿಟ್ಟು ಅವ್ನಿಗೆ ಆರು ಬಿಟ್ಟ ಹುಟ್ಟಿ ಅಲ್ಲಿ ನಿನ್ನ ಅವನು ಏನ್ ಮಾಡ್ಲಿ ಅಂತಾನೆ.
ಅದಕ್ಕಂತೀನಿ. ಮೂರು ಆರು ಬಿಟ್ಟವ್ರ ಊರಿಗೆ ದೊಡ್ಡವ್ರು.
ಹ್ಮ್, ದೊಡ್ಡಾಗ ಹೋಗಿ ಮಾಡವ್ರು.
ಹಾ ಮಾಡ್ತಾರ.
ಬಂಡಿ ಹತ್ತಿ
ನಿನ್ನ ಅವನು ಹೋದ ಕೆಟ್ಟು ನಿಮ್ಮ ನೀ ಪೂರ ಪರ್ಗೆಟ್ಟೆ. ಅಲ್ಲ, ಈ ಮಗಗ್ ಮನಿ ಕೊಡುದು ಒಂದ ಅಲ್ಲಿ ಕಿನಾಲ್ ಬಡ್ಡೆ ಆ ಮಗಲ್ ಗುರ್ಯಾಳೈತ್ ನೋಡಿ ಅನ.
ಎಲ್ಪ
ನೀ ನೋಡಿಲ್ ಬಿಡು, ಸಣ್ಣಕ್ಕಿದ್ದೀನಿ ಬಾಳ ಮಂದಿ ಮನ ಕೊಡಾಕ್ ಹೋಗಿನಿ.
ಹಾಗ ನಾ ದೊಡ್ಡಕ್ಕಾಗಿನಿ.
ನೀವು
ಏನ್ ಏನ್ ರಾತ್ರಿ
ದಡ್ಡ್ಯಾಗ ಹೋಗಿ ಮಾಡೀನಿ ಅನ್ನಕ್ಕೆ ನಿನ್ನವನ್ ಮಂದ್ಯಾ ಮರ್ಯಾದೆ ಕಳೆದಿ. ಸುಮ್ಮ ಕುಂದ್ರು ಅಂದ.
ಯಾರು ಮಾಡ್ಯಾರಂದ್ರ ಬರೀ ನೀ ಮಗಳ ಮರೈದಿ ಮಧ್ಯಾಹ್ನದಾಗ ಕಳೆಯಾಕತ್ಲಿ ನಿಮ್ಮವನು ಕುಣಿಯಾಗಟ್ಟ ಕುಣ್ಕೋತ ಬರ್ಲಿ, ಹಾದಾಗಟ್ಟ ಹಾಡ್ಕೋತ ಬರ್ಲಿ.
ನಿನ್ನವ್ ನೀನ.
ನಾನು ರಾತ್ರಿ ಬಂದಾಗ ಹಾವಕತ್ರಿ ಅಮಾಸಿ ಕತ್ತದ್ಲಾಗ ಹುಟ್ಟಿದ್ದೆ ಗೊತ್ತರಾಗತ್ತಿಲ್ಲ. ಮಗಳ ಮರ್ಯಾದಿ ಮಧ್ಯಾಹ್ನದಾಗ
ಅಲ್ಲೋ, ರಾತ್ರಿ ರಾತ್ರಿ ಗುದ್ದಾಡಿ ನಾ ನಿನ್ನ ಹುಡ್ಸಿನೋ ನೀ ನನ್ನ ಹುಡ್ಸಿಯೋ ಹೇಳಿ ನಿನ್ನವನು.
ನೀವು
ಯಾರಿಗ ಗೊತ್ತ? ನನಗೆ ಯಾಕ ಡೌಟ್ ಯಪ್ಪ, ಜೆರಾಕ್ಸ್ ಎಲ್ಲೋ ಆಗತೈತಿ. ಯಾಕಂದ್ರ ನಿಂದು ಸ್ವಲ್ಪ ದೊಡ್ಡದೈತಿ, ನಂದು ಸಣ್ಣದೈತಿ. ಮೂಗು ಮೂಗು ಮೂಗ್ರಿ ಮೂಗು
ಏನ್ ಏನದ? ಆ ದೊಡ್ಡದೈತೆ ಬಸಂತ.
ಅಲ್ಲೋ, ನಿನ್ನವನ ಆಗಂಕರು ಲೈಟ್ ಇದ್ದಿದ್ದಿಲ್ಲ, ವಾರದಾಗ ಒಂದ್ ಸಾರಿ ಬರವನ. ಹೊಡಿಬ್ಯಾಡ ನಿನ್ನವು, ಮುದುಕ ಮುದುಕ ತಿಳ್ಕೊರ.
ನೀವು
ನಡೆ.
ಬದಿ ಬೇದ
ಏನ ಒದಿಬೇಡ?
ಬದಿ ಬೇದ ಬದಿ ಬೇದ.
ಹ್ಮ್, ಬದಿ ಬದಿ ಬದಿ
ಸರಿ ಸರಿ ಅಂದಕ್ಕ ಅಲ್ಲೊಂದು ಯಾವ್ದ ಬಂತ್ ನೋಡಿ ಹುಲಿ ಬಾಹುಬಲಿ ಕಮ್.
ಲದ್ದಿ ಬದಿ ಬೇಕು ಚಡ್ಡಾಗಿಲಿ.
ಸರಿ ಸರಿ ಬಾಹುಬಲಿ ಕಮ್.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗ.
ಮಠ ಮಠ ಮಧ್ಯಾಹ್ನದಾಗ ಓಣ್ಯಾಗ ಯಾರು ಇಲ್ಲದಾಗ ಒಳ್ಳೆ ಸಫಲ ಮಣಿ ಕಿಟಕಿಯಾಗ ಬಾ ಅಂತ ಕರಿತಾಳ ಒಳಗ. ವಲ್ಲಂದರು ಒತ್ತಾಲಿ ಹೋಗಿ ಕುಡಿಸಾಳ ಪಲ್ಲಂಗ ಮ್ಯಾಲ ಮ್ಯಾಲ ಚಲ ಎತ್ತ ಮಳೆ ಗುಡಗ. ಮಠ ಮಠ ಮಧ್ಯಾಹ್ನದಾಗ ಓಣ್ಯಾಗ ಯಾರು ಇಲ್ಲದಾಗ, ಮಠ ಮಠ ಮಧ್ಯಾಹ್ನದಾಗ ಓಣ್ಯಾಗ ಯಾರು ಇಲ್ಲದಾಗ ಬಾ ಅಂತ ಕರಿತಾಳ ನನಗ ಪಲ್ಲಂಗ ಮ್ಯಾಲ ಮ್ಯಾಲ ಚಲ ಎತ್ತ ಮಳೆ ಗುಡಗ.
ಮಸ್ತೈತಿ ನಾಟಕ ಪಿಸ ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪಿಸ.
ಹುಡುಗರ ತಲೆ ಕೆಟ್ಟ ಹಾಕಿ
ಹಳ್ಳದಂಡಿ ಹೊಲ ಪುರವತ್ತಿನ ಮೇಲ ಅಲ್ಲಿ ಹುಂಚಿ ಗಿಡದ ಸಾಲ, ಅದ ಹೊಕ್ಕೈತಿ ಗಂಧ ಮಳ, ಕಣ್ಣ ಇದ್ದೀನಿ ಅದರ ಮೆಲ.
ಎಲ್ಲಿ ಹೊಂಟೈತೆ?
ಹಳ್ಳದಂಡಿ ಹೊಲ ಪುರವತ್ತಿನ ಮೇಲೆ ಅಲ್ಲಿ ಹುಂಚಿ ಗಿಡದ ಸಾಲ, ಅದ ಹೊಕ್ಕೈತಿ ಗಂಧ ಮಲ, ಕಣ್ಣ ಇದ್ದೀನಿ ಅದರ ಮೇಲ.
ಇದ್ಯಾವ್ದು ಏಳು ಮೀಟರ್ ಗಾಡಿ ಬತ್ತ.
ತಡೀರಿ ತಡೀರಿ, ಒಂದಿಟ್ಟು ಓದುತ್ತೀನಿ.
ನೀ ಯಾವ್ಲೆ ನಾನು ಒದಿತೀನಿ ಅಂತ ಯಾವ್ಲೆ ಯಾಕೆ ಹಂಗ ಕಾತೈತಿ ಮೈಗೆ?
ನೀನು ಕೊರ.
ಯಪ್ಪ, ಇವ ನಮ್ಮನ ಒದ್ಯಾವ ಅಲ್ಲಿವ, ಇವ ನಮ್ದ ತೆಗ್ಯಾವ ಫೋಟೋ.
ಹಿಂಗ
I I ನಗತಾನ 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 ನಗತಾನ. ಇವ ಸುಚ್ಚಾಪ ಸುಚ್ಚಾಪ ಆಗ್ಯಾನ.
ನಿಂದ್ರ ನಿನ್ನ ಮರ್ಯಾದೆ ಬಿಟ್ಟ ಆತ್.
ನಗತಾನ ನಗತಾನ. I I I.
ಯಾಕ್ಲೇ ಹುಡುಗ ಏನ್ ನೀ ಅಂದಿದ್ದು?
ನಾವೇನ್ ಅಂದಿಲ್ರಿ, ಫೋಟೋ ಹೊಡಿತೀನಿ ಅಂದೆ.
ಹಿಂಗ ಪುಗ್ಗ ಊದವಂತ ಮಾಡಿದ್ನಾಳು ನಾನಿನ್ನ.
ಯಪ್ಪ, ಇವ ಐತಲ್ಲ ನಮ್ಮ ಮನ್ಯಾಗ ಕಾಲು ಹೊರಂಗ ಕಾಣ್ತ ನೀವು.
ಏ ನಿನ್ನ ಅವನ ನಿಮ್ಮ ಅಪ್ಪನ ಉದ್ದಿನ ಕಡ್ಡಿ ಪೋರ್ ನಿನಗೆ ಗೊತ್ತತ್ತಲ್ಲ?
ಉದ್ದಿನ ಕಡೆ ಪವರ್ ಇರ್ತತೇನ್ರಿ?
ಹಾ
ನಿನಗ್ ಗೊತ್ತಲ್ಲ, ಘಮ ಘಮ ಹೊಡಿತೈತ್ ಗೊತ್ತತ್ತನ?
ಏನ ಇರಬಹುದು ಬಿಡಪ್ಪ, ಹೊಲಸು ನಾರ್ತಿರ್ತಾವ ಓದ್ತಾನ.
ಹಾ ತಿಳ್ಕೊಂದೇವ ನಿನ್ನ ಅವನು ತಿಳ್ಕೊಂಡಿ.
I I I I ನಗತಾನ.
ಹಾ
I I I ನಗತಾನ
ಹಾ
ಹಮ್ಮ ಕಾಂತಾವ ಯವ್ವ.
ನಗತಾನ.
ಏ ನಿಮ್ಮ ಅವನು ಏಳ್ರ ಹುಟ್ಟಿದಾಕನ.
ಲೇಡಿನಾ?
ಏ ಯಾಕೊಲೆ ಮಗನ ಕೊಳ್ಳಾಗ ಒಂದ್ ಎಮ್ಮಿ ಗುದ್ದಿಗೆ ಕಟ್ಕೊಂಡ್ ನಾನು ಮಗ ಲೌಡಿ ಅಂದೆ ಲೇಡಿ ಅಂದೆಲೆ.
ಯಪ್ಪ ಯಪ್ಪ,
ಓ
ಏನು ನಿನ್ನ ಅವನ
ಇವ್ ನಮ್ಮ ಮನ್ಯಾಗ ಕಾಲು ಹೊರಂಗ ಕಾಣಕತ್ತಾನ.
ತೋ ನಿಮ್ಮ ಅವನು ಇವ ಈ ಮಗ ನಮ್ಮ ಮನ್ಯಾಗ ಕಾರೂರು ಅನ್ಕಂಡ್ರ ಈ ಮಗನ ಕಾಲ್ ಕಡೆ ಯಾಕೆ ನಮ್ಮ ಅಪ್ಪನ ಮನೆ ಗಂಟು ಹೋಗ್ಯದತ್ ಮಾಡಿ ಅವನು ನಿನ್ನ ಅವ್ನು ನಡೆ ಹೋಗು ನಡೆ.
ಹಾ.
ತಡಿಯೋ ತಡಿ, ಬರುದ ಬರುದ ಈಗ ಬಂದೈತಿ, ಇನ್ನೊಂದು ಕುಣಿಸ್ ಹೋಗ.
I I ಏ ಇವ್ರ ಏನು?
ಕಬ್ಬಿನ ಡ್ಯಾನ್ಸ್.
ಮವನಿನ ಮಗಳತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೋಸ. ಮವನಿನ ಮಗಳತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೋಸ. ಏನ ಬಳಸದ ಈಗ ಕಸ, ನೋಡುವುದು ಸುಸ್ತು ಬಾರಿ ಪೇಸು. ನೋಡುವುದು ಸುಸ್ತು ಬಾರಿ ಪೇಸು. ಐತಿ ದೊಡ್ಡಿಯ ಶಿಕ್ಷ, ದಾತ ಐತಿ ದೊಡ್ಡಿಯ ಶಿಕ್ಷ, ಪೌಣಿ ಐತಿ ತರಟೆಯ ಶಿಕ್ಷ, ಬದಲಿನ ಭೂತ ಅಡಿಯಲಿನ ಶಿಕ್ಷ. ಮವನಿನ ಮಗಳತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೋಸ. ಏನ ಬಳಸೋದು ಈಗ ಕಸ, ನೋಡುವುದು ಸುಸ್ತು ಬಾರಿ ಪೇಸು.
ಮಾವ ಕೇಳ ಮಲ್ಲಿಯ ದಿವಸ ಹೊಲ್ತೀತಿ ನಾನು ಪ್ರಾಸ, ಹಾಕಿದಳ ಕಲ್ಲಿಗೆ ಚಲಸ ಸಲನಾಳಲ್ಲಿ ಮನಸ. ಆ ಮಾವ ಕೇಳ ಮಲ್ಲಿಯ ದಿವಸ ಹೊಲ್ತೀತಿ ನಾನು ಪ್ರಾಸ, ಹಾಕಿದಳ ಕಲ್ಲಿಗೆ ಚಲಸ ಸೆಳೆದಾಳಲ್ಲಿ ಮನಸ. ಎಲ್ಲ ಮಗಳ ಹತ್ತಿರ ಹೋಗು ಒತ್ತು ಮಾತೊಂದು ಕಿವಿಯಲ್ಲಿ ಹೇಳಿ, ಎಲ್ಲ ಮಗಳ ಹತ್ತಿರ ಹೋಗು ಒತ್ತು ಮಾತೊಂದು ಕಿವಿಯಲ್ಲಿ ಹೇಳಿ. ನಿನ್ನ ಮಾಮ ನಿನ್ನ ಸೋದರ ಮಾಮ ಅಲ್ಲ ಹೊರಗಿನಾಮ, ನಿನ್ನ ಸೋದರ ಮಾಮ ಅಲ್ಲ ಹೊರಗಿನಾಮ, ನಿನ್ನ ಹಿಡದ ಮಾತಾಡಿದಾರ ಕೆಳವನನ್ಯಮ ಕೆಳವನನ್ಯಮ. ಲಾಲ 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 ಲಾಲ.
ಬೆಳಕ್ ಕರೆದ್ರಾಗ ಇವ್ರು ನನ್ನ ಹರದ ರಬ್ಬರ್ ಮಾಡ್ತಾರ ಇವ್ರು.
ನಡೆ ನಾವು ನಡೆ.
ಯಪ್ಪ ತಡಿಯಪ್ಪ, ತಡಿಯ ತಡಿಯ, ನನ್ನ ಕೈ ಬ್ಯಾನ್ ಆಗೈತಿ.
ನನ್ನ ಮಾನ ಕಳಿಬೇಕತ್ತೆ. ಏಳ್ರಾಗ ಹುಟ್ಟಿದಾಕಿನ ಎಂಟ್ರಾಗ ಹೆಂಗ್ ತೆಗಿದೇವ ನಿನ್ನ ಅವನ? ಬ್ಯಾನ ತಾನಿನ್ನ ಅವನ
ಹ್ಮ್ ಹ್ಮ್ ಲೇ
ಮನಿಗ್ ಹೊಕ್ಕಿ ಏನ ಕಾಸು ಬಿಡಿ ಅಂದೆ ಮಗಳ.
ಲೇ ಯಪ್ಪ, ಇವೇನು ಬರಗೆಟ್ಟ ನನ್ ನೋಡಿ ಹೆಂಗ್ಸರ್ ಬಗ್ಗೆ ಬರೀ ಮೈ ಮ್ಯಾಗ ಬರ್ತೈತಿ ನೋಡಿದು ಬರೇ.
ಅದು ನಮ್ಮೂರ್ ಗೌಡ್ರ ಕ್ವಾಣಿತಂಗ ನಿನ್ನ ಅವನು.
ಆ ಮತ್ ನಿನಗಾಕತ್ಲ, ಈಗ ಹೆಂಗ ಆಕತ್ತಿ?
ಆ
ಹಿಂಗ ಹಿಂಗ ಮಾತಿಲ್ಲ
ಆಕಿಗ್ ದವ್ ಹೊಕ್ಕ ಚಿಮಿ ದುರ್ಗಾವ್ ನಿನಗ.
ಮಾತಾಡಕ್ ಫಸ್ಟ್ ಅದ್ಯಾ.
ನೋಡ್ ಹುಡುಗಿ.
ಬಾ ಬಾ ನೋಡ, ಭಯಾಕತ್ರ ಬಾ ಹೋಗುನ್ ಬಾ.
ನಡೆ ಅವನೇ ನಾವು ನಡೆ ಹೋಗು ನಡೆ.
ಓ ಮೊನ್ನೆ ಮೊನ್ನೆ ಪ್ರಶ್ನೆ ಆಗತ್ತೆ.
ರೇ
ಚಂದ್ರ ಇಲ್ಲಾಕ್ ಬಂದಿಲ್ಲ?
ನೀ ಕೊರ.